ಭಕ್ತಿ ಭಕ್ತಿ ವಿವಿಕ್ತ ದೇಶ ಸೇವಿತ್ಯಂ ಸೇವಿತ್ವಂ. ವಿವಿಕ್ತ ದೇಶ ಅಂದರೆ ಯೋಗ್ಯರಿರುವ ಸ್ಥಳವನ್ನು ವಾಸಕ್ಕಾಗಿ ಆಯ್ಕೆ ಮಾಡಿಕೊಳ್ಬೇಕಂತ. ಎಲ್ಲ ಅಯೋಗ್ಯರ ಮಧ್ಯೆ ಒಂದು ಸೈಟ್ ತೊಗೊಂಡು ಅಲ್ಲೇ ದೊಡ್ಡ ಮನೆ ಕಟ್ಟಿಬಿಟ್ಟಿದ್ರೆ ಒಂದು ದೇವಸ್ಥಾನ ಇಲ್ಲ, ಒಂದು ಪಾಠ ಇಲ್ಲ, ಒಂದು ಪ್ರವಚನ ಇಲ್ಲ, ಏನು ಪ್ರಯೋಜನ ಇಲ್ಲ. ನೀವು ಇದಕ್ಕೆ ಹತ್ತಿರ ಕಟ್ಟಿದ್ರೆ ಬೇಡ ಅಂದರೂ 4 ಗಂಟೆಗೆ ಢಣ್ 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 ಶಬ್ದ ಕೇಳುತ್ತೆ. ನೀವು ಬೇಡ ಅಂದರೂ ದೇವರ ಸುಪ್ರಭಾತ ಕೇಳಿಸುತ್ತೆ, ಬೇಡ ಅಂದರೂ ವಿಷ್ಣು ಸಹಸ್ರನಾಮ ಕೇಳುತ್ತೆ. ನಾವಾಗ ನಾವೇ ಮಾಡೋರಲ್ಲ, ಪರಿಸರಕ್ಕೆ ಒಳಪಟ್ಟು ನಮ್ಮ ಕಿವಿ ಮೇಲೆ ಆ ಶಬ್ದಗಳು ಬಿದ್ದರೂ ಒಂದಲ್ಲ ಒಂದಿನ ನಾವು ಕೂಡ ರಿಪೇರಿ ಆದರೂ ಆಗ್ಬೋದು. ಅದರಿಂದ ಉತ್ತಮವಾದ ಯೋಗ್ಯರು ಸಜ್ಜನರು ಇರುವ ಸ್ಥಳವನ್ನು ಯಾರು ಜೀವನದ ವಾಸಕ್ಕೆ ಆಯ್ಕೆ ಮಾಡಿಕೊಳ್ತಾರೋ ಅವರಿಗೆ ನಾನಿರೋದು ಕಾಣುತ್ತೆ. ಆಮೇಲೆ ಅರತಿರ್ ಜನಸಂಸದಿ, ಜನಸಂಸದಿ ಅರತಿ, ಗುಂಪಿನ ಒಳಗೆ ಸೇರಬಾರ್ದಂತೆ, ಗುಂಪಿನ ಒಳಗೆ ಹೋಗಿ ಸೇರಬಾರ್ದಂತೆ. ಹೌದಾ ಆಚಾರ್ಯ, ಅಯ್ಯೋ ನಾಳೆಯಿಂದ ನಾನು ಬರಲ್ಲ ಬಿಡಿ, ಇಷ್ಟೊಂದು ಗುಂಪಿದೆ, ಇಲ್ಲಿ ಬರ್ಬೋದೋ ಬೇಡವೋ? ಇದಲ್ಲ, ಅಯೋಗ್ಯರ ಗುಂಪು ಎಲ್ಲಾರು ಇದ್ದರೆ ಅಲ್ಲಿ ಹೋಗಬೇಡಿ. ಕೆಲವರು ಪುರಾಣಕ್ಕೆ ಅಂತ ಮನೆ ಬಿಟ್ಟು ಹೊರಡ್ತಾರ್ರಿ, ಸ್ಕೂಟ್ರು ಸ್ಟಾರ್ಟ್ ಮಾಡಿ ಹೊರಡ್ತಾರೆ, ದಾರೀಲಿ ಏನೋ ಒಂದು ಜಗಳ, ಈ ಮನುಷ್ಯನಿಗೆ ಏನೋ ಒಂದು ಕ್ಯೂರಿಯಾಸಿಟಿ ಏನಂತೇಳಿ ಸ್ಕೂಟ್ರ್ ಸ್ಟ್ಯಾಂಡ್ ಹಾಕಿ ಅಲ್ಲೋಗಿ ಜಗಳ ನೋಡ್ತಿರ್ತಾನೆ. ಪೊಲೀಸ್ನವ್ರು ಬಂದು ನೀವು ಸ್ಕೂಟ್ರನ್ನೇ ನೋ ಪಾರ್ಕಿಂಗ್ ಅಂತ ಎತ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಇವನಿಗೆ ಪುರಾಣವೂ ಇಲ್ಲ, ಜಗಳದ ಲಾಭವೂ ಇಲ್ಲ. ಯಾಕೆ ನೀ ಮನೆ ಬಿಟ್ಟದ್ದು ಯಾಕಪ್ಪ? ಪುರಾಣ ಕೇಳಲಿಕ್ಕೆಲ್ಲ ಸ್ಟ್ರೈಟ್ ಬರಬೇಕು, ಗುಂಪಿಗೆ ಯಾಕೆ ಹೋಗ್ತಲೆ ಹೊಟ್ಟೆ? ಕೆಲವ್ರು ಏನೋ ತಾವು ಭಾರಿ ಮಾಡೋ ಥರ, ಏನಾಯಿತು ಎಲ್ಲ ಏನು ಪೂರ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ ಏನು ಸಾಯಂಕಾಲ ಪರಮಾತ್ಮನ ಕೃಷ್ಣನಿಗೆ ಒಪ್ಪಿಸ್ಬೇಕಾ, ಏನು ನಿಮ್ಮ ಕೆಲಸ? ಅರತಿರ್ ಜನ ಸಂಸದೆ, ಅಯೋಗ್ಯರ ಗುಂಪು ಎಲ್ಲಿಯಾದರೂ ಜಗಳಗಾಂಟ ಗುಂಪಿದ್ರೆ ಹೋಗಬೇಡಿ. ನಿಮಗೆ ಏನು ನೀವು ಯೂಸ್ಲೆಸ್ ಅಂತ ಅವನು ಅಂದ್ಕೊಂಡ್ರೂ ಪರವಾಗಿಲ್ಲ, ನೀವು ಅಲ್ಲಿಗೆ ಹೋಗಬೇಡಿ. ಆಧ್ಯಾತ್ಮ ಜ್ಞಾನ ನಿತ್ಯತ್ವಂ ತತ್ವಜ್ಞಾನಾರ್ಥ ದರ್ಶನಂ ಏತಜ್ಞಾನಮಿತಿ ಪ್ರೋಕ್ತಂ ಜ್ಞಾನಂ ಯದ್ಯತೋನ್ಯಥಾ. ಪರಮಾತ್ಮನ ವಿಷಯದಲ್ಲಿ ನಿಯತವಾಗಿ ದೃಢವಾಗಿ ಇರಬೇಕು. ದೇವರ ವಿಷಯದಲ್ಲಿ ತಿಳಿದುಕೊಳ್ಳುವ ಅರಿವಿದೆಯಲ್ಲ, ಡೌಟ್ಫುಲ್ ಇರಬಾರ್ದು, ನಿಶ್ಚಿತವಾದ ಜ್ಞಾನ ಬೇಕು. ದೇವರಂದರೆ ಹೀಗೆ. ಆಮೇಲೆ ದೇವರ ವಿಷಯವನ್ನು ತಿಳಿಯುವ ಸಲುವಾಗಿ ತತ್ವಜ್ಞಾನಾರ್ಥ ದರ್ಶನಂ, ಜಿಜ್ಞಾಸ ಮಾಡಬೇಕು, ವಾಕ್ಯಾರ್ಥ ಮಾಡಬೇಕು, ಮಾತಾಡಬೇಕು. ಯಾಕೆ ಇದಮಿತ್ತಮ್ಮಂತ ದೇವರ ಬಗ್ಗೆ ತಿಳಿಲಿಕ್ಕಾಗಿ ಮಾತಾಡಬೇಕೇ ವಿನಃ ಸುಮ್ಮನೆ ಮಾತಾಡಬಾರ್ದು. ಇಷ್ಟು ಜ್ಞಾನ ಸಾಧನ ಅಂತ 20 ಸಾಧನೆಗಳನ್ನು ಕೃಷ್ಣ ಹೇಳ್ತಾನೆ. ಏನು ಜ್ಞಾನ? ಈ ಜಗತ್ತೆಲ್ಲ ದೇವರ ಶರೀರ ಅಂತ ಜ್ಞಾನ ನಿಮಗೆ ಬರಬೇಕಾದ್ರೆ 20 ಸಾಧನೆಗಳನ್ನು ನಿಮ್ಮ ಜೀವನದಲ್ಲಿ ನೀವು ಇಂಪ್ಲಿಮೆಂಟ್ ಮಾಡಿಕೊಳ್ಬೇಕು.
ಹಾಗಾದರೆ ಅವನ ಪ್ರಭಾವ ಏನು ಅದನ್ನು ವರ್ಣನೆ ಮಾಡ್ತಾರೆ. ಜ್ಞೇಯಂ ಯತ್ ಪ್ರವಕ್ಷ್ಯಾಮಿ ಯತ್ತತ್ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಅಮೃತಮಶ್ನುತೇ. ಜ್ಞಾನಕ್ಕೆ ಸಾಧನ ಅದು ಹೇಳಿ ಆಯಿತು. ಇನ್ನು ಜ್ಞೇಯ ವಸ್ತು ಏನನ್ನು ತಿಳಿಬೇಕು ಅದನ್ನು ಹೇಳ್ತೇನೆ. ಯಾವುದನ್ನು ತಿಳಿಯುವ ಮಾತ್ರದಿಂದ ಈ ಹುಟ್ಟು ಸಾವು ಮುಪ್ಪಿನ ಬಂಧನದಿಂದ ಹೊರಗೆ ಬರ್ತಿರೋ ಅದನ್ನು ಹೇಳ್ತೇನೆ. ಅನಾದಿಮತ್ ಪರಂ ಬ್ರಹ್ಮ ನ ತತ್ನಾನ್ನ ಸದುಚ್ಯತೆ. ಆ ಜ್ಞಾನ ಜ್ಞೇಯ ಜ್ಞಾತ್ವ ಆ ಕ್ಷೇತ್ರಜ್ಞನನ್ನು ತಿಳ್ಕೊಂಡು ಮೋಕ್ಷವನ್ನು ಹೊಂತಾನೋ ಅಂತಹ ಕ್ಷೇತ್ರಜ್ಞ ಅವನನ್ನು ಮೋಕ್ಷಕ್ಕೋಸ್ಕರವಾಗಿ ತಿಳಿದುಕೊಳ್ಳಿಕ್ಕೆ ಅವಶ್ಯವಾದಂತಹ ಕ್ಷೇತ್ರಜ್ಞ ಅವನನ್ನು ಹೇಳ್ತೇನೆ. ಅವನು ಬೇರೆ ಯಾರೂ ಅಲ್ಲ, ಪರಂಬ್ರಹ್ಮ, ಪರಬ್ರಹ್ಮ ಏನಿದ್ದಾನೆ ಅವನೇ ಕ್ಷೇತ್ರಜ್ಞ. ಅವ ಎಂಥವ ಅಂದರೆ ಆ ಬ್ರಹ್ಮತತ್ವ, ನಾವು ಆ ಕ್ಷೇತ್ರ ಇಡೀ ಜಗತ್ತಿನ ಒಳಗಿರುವ ಪರಬ್ರಹ್ಮ ಏನಿದ್ದಾನೆ ಅವನೇ ಕ್ಷೇತ್ರಜ್ಞ. ಅವ ಎಂಥವ, ಅವನ ಮಹಿಮಾ ಏನು, ಹಿರಿಮೆ ಏನು ಅಂದರೆ ಅವನಿಗೆ ಪ್ರಾಕೃತವಾದ ಇಂದ್ರಿಯಗಳು ಇಲ್ಲ. ಅಂದರೆ ನಿಮಗೆ ಹೇಳ್ತೇನೆ, ನಮ್ಮ ಥರ ಮೂಗು ದೇವರಿಗಿಲ್ಲ, ನಮ್ಮ ಥರ ಕಣ್ಣು ದೇವರಿಗಿಲ್ಲ. ಹಾಗಾದ್ರೆ ಏನು ಸೊಟ್ಟಗಿದೆಯಾ ನೆಟ್ಟಗಿದೆಯಾ ಆ ಥರ ಅಲ್ಲ ರೀ. ಈ ಕಣ್ಣಿದೆಯಲ್ಲ ಇದು ಪ್ರಾಕೃತ, ಇದು ಒಂದೇ ಕೆಲಸ ಮಾಡತ್ತೆ, ನೋಡತ್ತೆ. ನೋಡೋದು ಬಿಟ್ಟು ಇನ್ನೇನೂ ಮಾಡಲ್ಲ ಕಣ್ಣು ಅಲ್ವಾ? ನೀವು ಅಡುಗೆ ಬಡಿಸುವಾಗ ಮನೇಲಿ ಯಜಮಾನ್ರಿಗೋ ಮಕ್ಕಳಿಗೋ ಬಡಿಸುವಾಗ ಸಾರು ಬಡಿಸಿ ಹೇಗಿದೆ ಕೇಳ್ತೀರಿ, ಚೆನ್ನಾಗಿದೆಯಾ ಇಲ್ವಾ? ಆ ಮಗನಿಗೋ ಗಂಡನಿಗೋ ಹೇಳ್ರಿ, ದಿನಾ ಬಾಯಲ್ಲಿಟ್ಕೊಂಡೇ ಹೇಳ್ತೀಯ, ಇವತ್ತು ಕಣ್ಣಿಗೆ ಹಾಕ್ತೀನಿ ಒಂಚೂರು ಹೇಳು ಅಂತ. ಬಿಡ್ತಾರ? ಕಣ್ಣಿಗೆ ಹಾಕಿದ್ರೆ ರುಚಿ ಹೇಳೋಕ್ಕಾಗತ್ತಾ? ಕಣ್ಣಿಗೆ ರುಚಿ ಹೇಳುವ ಯೋಗ್ಯತೆ ಇಲ್ಲ ಅಲ್ವಾ? ಆದರೆ ಭಗವಂತಂದ ಹಾಗಲ್ಲ, ಕಣ್ಣು ನೋಡತ್ತೆ, ಕೇಳುತ್ತೆ, ಹೇಳುತ್ತೆ, ಕಣ್ಣಿಂದಲೇ ತಿಂದುಬಿಡ್ತಾನ್ರಿ. ನಿನ್ನೆ ನಾನು ನಿಮ್ಗೊಂದು ಕಥೆ ಹೇಳಿದೆ, ಇಡೀ ಭೀಷ್ಮ ದ್ರೋಣಾದಿಗಳ ಆಯುಷ್ಯವನ್ನು ಭಗವಂತ ಕಣ್ಣಿನಿಂದಲೇ ಹೀರ್ಬಿಟ್ನಂತೆ, ಕಣ್ಣಿನಿಂದಲೇ ಕುಡಿದು ಬಿಟ್ನಂತೆ. ಅವನ ಶಕ್ತಿ ಅಂಥದ್ದು ಕೃಷ್ಣಂದು. ಹಾಗಾಗಿ ಅವನಿಗೆ ಪ್ರಾಕೃತವಾದ ಒಂದೇ ಕೆಲಸ ಮಾಡುವ ಇಂದ್ರಿಯಗಳಲ್ಲ, ಅವನದೆಲ್ಲ ಇಂದ್ರಿಯಗಳು ಪೂರ್ಣವಾದದ್ದು. ಕಣ್ಣು ನೋಡುತ್ತೆ, ಮಾಡುತ್ತೆ, ಎಲ್ಲ ಮಾಡುತ್ತೆ, ಎಲ್ಲವೂ ಎಲ್ಲವನ್ನೂ ಮಾಡುತ್ತಾದ ಕಾರಣ ಪೂರ್ಣ. ಅವನಿಗಿಂತ ಬೇರೆಯಾದ ದೇಹ ಇಲ್ಲ. ನಾವೇ ಬೇರೆ, ನಮ್ಮ ದೇಹವೇ ಬೇರೆ. ಆದರೆ ದೇವರಿಗೆ ಅವನಿಗಿಂತ ಭಿನ್ನವಾದ ದೇಹ ಇಲ್ಲ, ಅವನ ದೇಹವೇ ಅವನ ಸ್ವರೂಪ. ಅನಾದಿಮತ್ ಪರಂ ಬ್ರಹ್ಮ ಅನಾದಿಮತ್ ಪರಂ ಬ್ರಹ್ಮ, ಆ ಭಗವಂತ ಅನಾದಿಯಾಗಿರ್ತಕ್ಕಂಥವ. ಮತ್ತೆ ಹೇಗಿದ್ದಾನೆ? ಸರ್ವತಃಪಾಣಿ ಪಾದಂ ತತ್ಸರ್ವೋ ಸರ್ವತೋಕ್ಷಿ ಶಿರೋಮುಖಂ ಸರ್ವತಃ ಶ್ರುತಿಮಲ್ಲೋಕೆ ಸರ್ವಮಾವೃತ್ಯ ತಿಷ್ಠತಿ. ಆ ಭಗವಂತ ಎಲ್ಲ ಕಡೆ ಅವನ ಕೈ, ಅವನ ಕಣ್ಣು, ಅವನ ಕಿವಿ, ಅವನ ಕಾಲು, ಅವನ ತಲೆ, ಅವನ ಮುಖ ಎಲ್ಲ ಕಡೆ ಇದೆಯಂತೆ, ಎಲ್ಲ ಕಡೆ ಇದೆ. ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಬಾಹೃತ ವಿಶ್ವತಃ ಪಾತ್, ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ, ಸ್ಥಿತನಾಗಿದ್ದಾನೆ, ಅವನಿಲ್ಲದ ಜಾಗವೇ ಇಲ್ಲ. ಸರ್ವೇಂದ್ರಿಯ ಗುಣಾಭಾಸಂ ಸರ್ವೇಂದ್ರಿಯ ವಿವರ್ಜಿತಂ ಅಸಕ್ತಂ ಸರ್ವಭೃಚ್ಛೈವ ನಿರ್ಗುಣಂ ಗುಣಭೋಕ್ತೃಚ. ಸಮಸ್ತ ಇಂದ್ರಿಯಗಳು, ಶಬ್ದಾದಿ ಗುಣಗಳು ಇವುಗಳಿಗೆಲ್ಲ ಪ್ರಕಾಶಕ, ತಿಳಿಸಿಕೊಡುವವ ಅವನೇ. ಎಲ್ಲ ಇಂದ್ರಿಯಗಳಲ್ಲಿದ್ದರೂ ಕೂಡ ಅಸಕ್ತನಾಗಿದ್ದಾನೆ, ಅಸಂಗನಾಗಿದ್ದಾನೆ. ಇಂದ್ರಿಯಗಳಿಂದ ಉಂಟಾಗುವಂತಹ ಪಾಪಗಳು ಅವನಿಗೆ ಲೇಪ ಆಗೋದಿಲ್ಲ. ಎಲ್ಲ ಇಂದ್ರಿಯಗಳಲ್ಲಿ ಆ ಭಗವಂತ ಇದ್ದಾನೆ. ನಮ್ಮ ಕಣ್ಣು, ಕೈ, ಕಿವಿ, ಕಾಲು ಎಲ್ಲದರೊಳಗೂ ಇದ್ದಾನೆ. ಈ ಕಣ್ಣು ಕೆಟ್ಟದ್ದನ್ನು ನೋಡಿದರೆ ಆ ಪಾಪ ಲೇಪ ಪರಮಾತ್ಮನಿಗಿಲ್ಲ, ಜೀವನಿಗೆ ಆದ ಪಾಪ ಪುಣ್ಯವನ್ನು ಭೋಕ್ತೃವನ್ನಾಗಿ ಮಾಡಿಸ್ತಾನೆ. ಇಂತಹ ಆ ಭಗವಂತ ಅಂಥೇಳಿ ಇಲ್ಲಿ ಬಂದಿರುವಂತಹ ಭಗವಂತನ ತತ್ವದ ವರ್ಣನೆ ಇದೆಯಲ್ಲ, ಅತ್ಯಪೂರ್ವವಾದದ್ದು. ಎಲ್ಲ ಉಪನಿಷತ್ತುಗಳಲ್ಲಿ, ವೇದಗಳಲ್ಲಿ ನಿರೂಪಿತವಾಗಿರ್ತಕ್ಕಂತಹ ಆ ಪರಬ್ರಹ್ಮ ತತ್ವದ ಸ್ವರೂಪ ಸ್ವಯಂ ಭಗವಂತ, ಉಪನಿಷದ್ವೇದ ಪ್ರತಿಪಾದ್ಯನಾದ ಭಗವಂತ ಇಲ್ಲಿ ವರ್ಣನೆ ಮಾಡಿದ್ದಾನೆ. ಇನ್ನು ಪುರುಷ ಪ್ರಕೃತಿ, ಪ್ರಕೃತಿ ಅಂತಂದರೆ ಪಂಚಭೂತಗಳು, 25 ತತ್ವಗಳು. ಆ ತತ್ವಗಳಿಂದ ಕೂಡಿದ ಜಡ ಪ್ರಕೃತಿ. ಪುರುಷ ಅಂದರೆ ಜೀವ. ಆ ಎಲ್ಲ ಜೀವ ಜಾತಕ್ಕೆ ಒಡೆಯನಾದ ಆ ಭಗವಂತ, ಅವರ ಅನಾದಿಯಾದ ನಿತ್ಯವಾದ ಇಚ್ಛೆ ಮೊದಲಾದದ್ದೆಲ್ಲ ಈ ಪ್ರಕೃತಿಯಿಂದ ಉಂಟಾಗುವಂತಹ ಕಾರ್ಯಗಳು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಸಂಯೋಗ ಒಟ್ಟಿಗೆ ಅದು ತಿಳಿಬೇಕಾದರೆ ಭಗವಂತನ ಅನುಗ್ರಹ ಬೇಕು. ಅವನ ಅನುಗ್ರಹ ಇಲ್ಲದೇ ಇದ್ದರೆ ಇವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಆ ಭಗವಂತ ಜ್ಞಾನ, ಜ್ಞೇಯ, ಪುರುಷ, ಪ್ರಕೃತಿ ಇವುಗಳ ಬಗ್ಗೆ ಎಲ್ಲ ತಿಳಿಸ್ತಾ, ಯಯೇವಂ ವೇತ್ತಿ ಪುರುಷಂ ಪ್ರಕೃತಿಂಚ ಗುಣೈಃ ಸಹ ಸರ್ವತಾ ವರ್ತಮಾನೋಪಿ ನ ಸ ಭೂಯೋಪಿ ಜಾಯತೆ. ಯಾರು ನಾ ಹೇಳಿದ ಈ ಕ್ರಮದಲ್ಲಿ ಪ್ರಕೃತಿ ಪುರುಷರನ್ನು ತಿಳ್ಕೊಳ್ತಾರೆ, ಅವರು ಮತ್ತೆ ಈ ಭೂಮಿಯಲ್ಲಿ ಹುಟ್ಟಲಿಕ್ಕೆ ಬರೋಲ್ಲ. ಧ್ಯಾನೇನಾತ್ಮನಿ ಪಶ್ಯಂತಿ ಕೇಚಿದಾತ್ಮಾನಮಾತ್ಮನ.
ಅನ್ಯೇ ಸಾಂಖ್ಯೇನ ಯೋಗೇನ ಕರ್ಮಯೋಗೇನ ಚಾಪರೇ ಧ್ಯಾನೇನ ಆತ್ಮನಿ ಪಶ್ಯಂತಿ ಕೇಚಿತ್. ಕೆಲವರು ಶ್ರವಣ ಮನನಾದಿಗಳನ್ನು ಮಾಡಿದ, ಕೆಲವರು ದೇವರ ಕಥೆಯನ್ನು ನಿತ್ಯದಲ್ಲಿ ಶ್ರವಣ ಮಾಡಿ, ಬರೀ ಮಾಡಿದ್ರೆ ಆಗಲ್ಲ ರೀ, ಮನೆಗೆ ಹೋಗಿ ಮತ್ತೆ ನೆನಪು ಮಾಡ್ಕೊಳ್ಬೇಕು. ಇದಕ್ಕೆ ಅನುಚಿಂತನ ಅಂತ ಕರೀತಾರೆ, ಮನನ ಅಂತ ಕರೀತಾರೆ. ಇದು ಸ್ಕೂಲಲ್ಲಿ ಮೇಷ್ಟ್ರು ಹೇಳಿದಾಗೆ ವಿದ್ಯಾರ್ಥಿ ಕೇಳಿದ ಹಾಗೆ, ಕೇಳಿದ ವಿದ್ಯಾರ್ಥಿ ಪುಸ್ತಕ ಮುಚ್ಚಿಟ್ಟು ಮನೇಲಿ ಮುಂದಿನ ಕಾರ್ಯಕ್ರಮದಲ್ಲಿ TV ಒಳಗೆ ತೊಡಗಿದ ಅಂದರೆ ಎಕ್ಸಾಮಲ್ಲಿ ಕುಂಬಳಕಾಯೇ. ಅವನು ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕಂದ್ರೆ ಶಾಲೆಯಲ್ಲಿ ಓದಿದ್ದಕ್ಕಿಂತ ಹೆಚ್ಚು ಮನೆಯಲ್ಲಿ ಓದಿದಾಗ ಮಾತ್ರ ಹೇಗೆ ಉತ್ತಮವಾದ ಅಂಕವನ್ನು ಗಳಿಸ್ಲಿಕ್ಕೆ ಸಾಧ್ಯವೋ, ಪುರಾಣ ಕೇಳುವ ಕಾಲಕ್ಕಿಂತ ಕೇಳಿದ ವಿಷಯವನ್ನು ಮತ್ತೆ ಮತ್ತೆ ಮೆಲುಕು ಹಾಕೋದ್ರೊಳಗೆ ಪರಮಾತ್ಮನ ಪರಮಾನುಗ್ರಹ ಕಾದಿಟ್ಟಿರ್ತಕ್ಕಂಥದ್ದು. ಹೀಗೆ ಶ್ರವಣ ಮನನಾದಿಗಳನ್ನು ಮಾಡಿ ಅದಕ್ಕಿಂತಲೂ ಉತ್ತಮಕ್ಕೆ ಏರಿ ಕಣ್ಣು ಮುಚ್ಚಿ ಭಗವಂತ ಹೇಳಿದ ಸ್ಥಿತಿಯಲ್ಲಿ ಪದ್ಮಾಸನವೇ ವೀರಾಸನವೇ ಯಾವುದಾದ್ರೂ ಒಂದು ಆಸನ ಹಾಕ್ಕೊಂಡು ಧ್ಯಾನದ ಎತ್ತರಕ್ಕೆ ಏರ್ತಾನಲ್ಲ, ಅವನು ದೇಹದ ಒಳಗೆ ಜೀವನ ಒಳಗೆ ದೇಹದ ಒಳಗೆ ದೇಹಾಂತರ್ಯಾಮಿಯಾಗಿ, ಇನ್ನೂ ಯೋಗ್ಯತೆ ಇರೋರು ಸ್ವರೂಪ ದೇಹದ ಒಳಗು ಕೇಚಿತ್ ಸ್ವದೇಹಾಂತರ್ಹೃದಯಾವಕಾಶೇ ಪ್ರಾದೇಶ ಮಾತ್ರಂ ಪುರುಷಂ ವಸಂತಂ. ಶುಕಾಚಾರ್ಯರು ಭಗವಂತನ ಧ್ಯಾನವನ್ನು ಹೇಳುವಾಗ ಕೆಲವರು ಶರೀರದ ಒಳಗಿರುವ ಕಮಲ, ಹೃದಯ ಕಮಲದಲ್ಲಿ ಕಾಣ್ತಾರೆ. ಇನ್ನು ಕೆಲವರು ಸುಷುಮ್ನಾ ನಾಡಿಯ ಮಧ್ಯದಲ್ಲಿ ಏನು ಜೀವ, ಆ ಜೀವನ ಸ್ವರೂಪ ದೇಹ, ಅದರ ಒಳಗಿರುವ ಭಗವಂತನನ್ನೇ ಕಾಣುವ ಸಾಮರ್ಥ್ಯವನ್ನು ಧ್ಯಾನದಿಂದ ಪಡಿತಾ ಇದ್ದಾರೆ. ಆತ್ಮನ ಧ್ಯಾನೇನ ಆತ್ಮನ ಆತ್ಮನಿ ಪಶ್ಯಂತಿ. ಆತ್ಮನ ಮನಸ್ಸಿನಿಂದ ಧ್ಯಾನ ಮಾಡುವ ಮನಸ್ಸಿನಿಂದ ಆತ್ಮನಿ ಆ ದೇಹದ ಒಳಗೆ ಆ ಭಗವಂತನನ್ನೇ ಕಾಣ್ತಾರೆ. ಇನ್ನು ಕೆಲವರು ಸಾಂಖ್ಯೇನ ಯೋಗೇನ, ಶಾಸ್ತ್ರಗಳಲ್ಲಿ ಹುಟ್ಟುವಂತಹ ಜ್ಞಾನ ಇದನ್ನೆಲ್ಲ ಮಾಡ್ತಾ, ಇನ್ನೂ ಕೆಲವರು ಇಡೀ ಜೀವನ ಬರೀ ಕೇಳೋದ್ರೊಳಗೆ ಕಲೀತಾರೆ. ಕೇಳಿ ಕೇಳಿ ಕರ್ಮವನ್ನು ಮಾಡ್ತಾ, ಕೇಳಿದ ಜ್ಞಾನ ಸಹಿತವಾದ ಕರ್ಮವನ್ನು ಮಾಡ್ತಾ, ಆ ಕರ್ಮ ಮಾಡುವಾಗ ಕರ್ತೃತ್ವ ಭಾವ ಬಿಟ್ಟು, ಅಹಂಕಾರ ಬಿಟ್ಟು, ನಿಷ್ಕಾಮನೆಯಿಂದ ಮಾಡಿ ನಂಗೆ ಅರ್ಪಣೆ ಮಾಡಿ ನನ್ನನ್ನು ಹೊಂತಾರೆ. ಸ್ವಲ್ಪ ಅವ್ರು ಲೇಟಾಗಿ ಹೋಗ್ಬೋದು, ಹೋಗ್ತಾರೆ, ಹೋಗೇ ಹೋಗ್ತಾರೆ, ಏನು ಯೋಚನೆ ಇಲ್ಲ ಅಂತ ಭಗವಂತ ಹೀಗೆಲ್ಲ ತಾನು ತಿಳಿಸ್ಕೊಡ್ತಾ ಇದ್ದಾನೆ. ತಿಳಿಸಿ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ನಾನು ಕ್ಷೇತ್ರ ಕ್ಷೇತ್ರಜ್ಞಯೋರೇವ ಅಂತರಂ ಜ್ಞಾನ ಚಕ್ಷುಷ ಭೂತ ಪ್ರಕೃತಿ ಮೋಕ್ಷಂಚ ಯೇ ವಿದುರ್ಯಾಂತಿ ತೇ ಪರಂ. ಅರ್ಜುನ, ಯಾರು ಪರಮಾತ್ಮ ಈ ಪದಾರ್ಥಗಳಿಗೆ ಪ್ರೇರಕ, ಜಗತ್ತಿನಲ್ಲಿರುವ ಎಲ್ಲ ಪದಾರ್ಥಗಳು ಅವನ ಪ್ರೇರಣೆಗೆ ಒಳಪಟ್ಟಿದೆ, ಇದರ ಸೃಷ್ಟಿಗೆ ಅವನೇ ಕಾರಣ, ಈ ಎಲ್ಲ ಪದಾರ್ಥಗಳಿಂದ ಅವ ಭಿನ್ನನಾಗಿದ್ದಾನೆ, ಎಲ್ಲ ಪದಾರ್ಥಗಳ ಇರುವಿಕೆ ಅದಕ್ಕೆ ಅವನು ಕಾರಣನಾಗಿದ್ದಾನೆ, ಸೂರ್ಯನ ಒಳಗಿರುವ ಬೆಳಕಿಗೆ ಅವನು ಕಾರಣನಾಗಿದ್ದಾನೆ. ಹೀಗೆಲ್ಲ ಯಾರು ಯಥಾರ್ಥವಾಗಿ ಭಗವಂತನನ್ನು ತಿಳ್ಕೊಳ್ತಾರೋ ಅವರು ಮಾತ್ರ ದೇವರನ್ನು ಹೊಂತಾರೆ. ಪ್ರಾಪ್ಯ ಪ್ರಾಪಕ ಭಾವ ಆ ಭಗವಂತನಲ್ಲಿ ಹೇಳೋದ್ರಿಂದ ಜೀವ ಪರಮಾತ್ಮರಿಗೆ ಭೇದವನ್ನೇ ಹೇಳ್ತಾ ಇದೆ. ಅದನ್ನು ತಿಳ್ಕೊಳ್ಬೇಕು. ನಿಜವಾದ ಜ್ಞಾನ ಅಂದರೆ ಜೀವ ಮತ್ತು ಪರಮಾತ್ಮರ ಭೇದ ಜ್ಞಾನವೇ ನಿಜವಾದ ಜ್ಞಾನ. ಯಾಕೆ ಹೇಳಿದೆ ಅಂದರೆ, ಕೆಲವರು ಜಗತ್ತೆಲ್ಲ ದೇವರು ಅಂತಾರೆ, ಜಗತ್ತಾಗಿ ದೇವರು ವಿಕಾರ ಹೊಂದಿದ ಅಂತ ಹಾಗೆ ತಿಳ್ಕೊಳ್ಬಾರ್ದು. ಅವನ ಅಧೀನ ಅಂತ ತಿಳ್ಕೊಳ್ಬೇಕು, ಅವನಿಂದ ಪ್ರೇರಿಯ ಅಂತ ತಿಳ್ಕೊಂಡಾಗ ಮಾತ್ರ ಉತ್ತಮವಾದ ನನ್ನ ಅನುಗ್ರಹ ಆಗುತ್ತೆ ಅಂತ. ಹೀಗೆ ಆರು ವಿಷಯ: ಕ್ಷೇತ್ರ, ಕ್ಷೇತ್ರಜ್ಞ, ಪ್ರಕೃತಿ, ಪುರುಷ, ಜ್ಞೇಯ, ಜ್ಞಾನ, ಈ ಆರು ವಿಷಯಗಳ ವಿಮರ್ಶೆಯನ್ನು, ವಿಷಯ ಪ್ರತಿಪಾದನೆಯನ್ನು ಭಗವಂತ ಮಾಡಿದ್ದಾನೆ.